ಅಂದ್ರು ಈಶಾ ಅಂತ ಒಂದು ನಸೀಬನ ಬಿಡು. ಮಗ ನೋಡಿದ್ರ ಸಾಲಿ ಕಲೀಲಿಲ್ಲ, ಹಾ ಹೊಂತದ್ ಕೂತ್ಕೊಂಡು ಮೊಮ್ಮಕ್ಕಳು ನೋಡಿಂದ ಸಾಲಿ ಕಲ್ತು ಪೂನಾದಾಗ ನೌಕರಿ ಮಾಡಕತ್ರ. ಮತ್ತ ಅವ್ವ ಅಪ್ಪ ಅಮ್ಮನ್ನ ಕರೆಸ್ಕೊಂಡಾನ ಸಂತ್ಯ. ಯವ್ವ ಇಟ್ಟಿತ್ತ ಯವ್ವ ಸುಂಬಳ ಸುರಿಸ್ಕೊಂತ ನೋಡಿ ಇವತ್ತು ದೂರ ದೇಶದಾಗ ನೌಕರಿ ಮಾಡ್ತಾನ. ಹ್ಮ್ ಎಲ್ಲ ಅನುಭವಸಾಕ ನಸೀಬ್ ಇರ್ಬೇಕಂತಾರಲ್ಲ, ಸುಳ್ಳಲ್ಲ. ಈ ತರ ಐತ್ವ ನನ್ನ ಸಸಿ ಮದುವೆಗಿಂದ ಎರಡ್ ಮಕ್ಕಳು ಹೊಡಿಲಿಲ್ಲ ಬಡ ಬಡ. ಈಗ ಹಡ್ಯಾಕ ಓಡ್ಯಾಡ್ತಾಳ. ಕೊಟ್ಟ ನನ್ ಬೇ ದೇವ್ರು ಕೊಡ ಮುಂದ ಇಸ್ಕೋಬೇಕು, ನಮಗ್ ಬೇಕಾದಾಗ ಹಂಗ್ ಕೊಡ್ಬೇಕಲ್ಲ. ಆತಿನ್ನ ಅರ್ಧ ವಯಸ್ಸು ಗಳದ್ ಬಿಟ್ನಿ. ಇನ್ ಯಾವಾಗ ಮೊಮ್ಮಕ್ಕಳ ಮಸಡಿ ನೋಡ್ತೇನೆ ಏನ್ ಹಿಂಗ ಹೊಕ್ಕನೆ. ಸಸಿ ಬಂದು ಸುಖ ಮಾಡ್ಲಿಲ್ಲನ್ನ ಚಲುವಾತ್ ನೋಡಿ ಮುದ್ಕಿದು ದಿನಾ ಅದ ಹಾಡ ಅದ ಕತಿನ. ಲಕ್ಷ್ಮಕ್ಕಗ ಒಂದಿಟ್ಟು ಫೋನ್ ಮಾಡಿ ಮಾತಾಡಿದ್ರ ತಂದು ದೌಡೆದ್ದು ಎಲ್ಲ ಹೊರೆ ಮಾಡೀನಿ. ಇದ್ ಯಾವಾಗ ಹೊಕ್ಕತನ್ನ ಮತ್ತೆ ಹಾಳಾಗೆ ತೆಗೆದ್ದು. ಪಾತವ್ಗ ಮೀನಾಕ್ಷಿಗೆ ಬಾ ಅಂದಿದ್ನಿ, ಅವರು ಬರ ಹೊತ್ತಾತ. ಈ ಮುದುಕಿ ಹೋಗವಲ್ ನೋಡು ಕಿತ್ಕೊಂಡು. ಈಕಿನ ಎಬಿಸ್ ಕಳ್ಸಾಕ ಒಂದಿಟ್ಟು ನಾಟಕ ಮಾಡಬೇಕ. ಏಟ್ ಹೊರೆ ಮಾಡ್ತಾಳ ಏನ ಒಳಗ ಕಾಲು ಅರ್ಧ ಹೊರಗ ಇರ್ತಾವ. ಎತ್ತಿ ಏನ ಮನಸ್ನ್ಯಾಗ ಭಯ ಕುಂತಿದಿ ಗೊತ್ತಾಕತಿ. ನಂದರ ವಾರೆವು ತುಂಬೈತಿ ಅಡಿಗೆ ಮನ್ಯಾಗ, ಮತ್ತೆ ಎದಕ್ ಬಂದ್ ನಿಂತಿದಿ? ಮಾಡ್ಕೊ ಹೋಗು ಹುಂಟುಟ್ಲೆ ವಾರೇನ. ನನಗ ಗುರ್ತೈತಿ ಹುಂಟೋಟ್ಲೆ ವಾರೆ ಮಾಡ್ಕೊಳ್ಳೋದು. ಯಾಕ ಫೋನಿಗೆ ಒಂಟಿಯರ್ದು ಮಿಸ್ ಕಾಲ್ ಬಂದ್ ಹೋತ್ ನೋಡ್ರಿ. ಒಂಟಿದು ಮಿಸ್ ಕಾಲ್ ಬಂದ್ ಹೋತ? ಹೂನ ಎತ್ತಿ ಅಂದಂಗಕಿ ಮಿಸ್ ಕಾಲ್ ಮಾಡಂಗಿಲ್ಲ. ಫೋನ ಹಚ್ತಿದ್ಲಲ್ಲ, ಇವತ್ತ್ಯಾಕ ಮಿಸ್ ಕಾಲ್ ಮಾಡ್ಯಾಳ? ಯಾರಿಗ್ ಗೊತ್ತ್ರಿ ಪಾಪ. ಒಂಟಿಯರು ಅತ್ತಿ ಮನಿ ಸೊಸಿಯಲ್ಲ, ಹೊತ್ತಿ ಮುಂದ ಅಷ್ಟು ಸರಳ ಫೋನ್ ಹಚ್ಚಿ ಮಾತಾಡಕ್ ಆಗ್ಬೇಕಲ್ಲ. ಹಂಗಾರ ಒಡಿ ಪಡಿ ಮಾಡಿರ್ಬೇಕು ಚಾಕ, ಅದಕ್ಕ ಅವು ಬರ್ತಾಳನ ಅಂತ ಹೇಳಿ ಮಿಸ್ ಕಾಲ್ ಮಾಡ್ಯಾಳ. ಅವ್ರತ್ತಿದ್ರ ಮೊದ್ಲ ಒಳಗ್ ಬಾ ಅನ್ನಂಗೆ ಹೇಳಕಿ ಬೆಂಡ್ಲಿ ಬಗಾನ ಅವ್ರತ್ತಿ ಹೊಲ್ಕ ಬೆಳ್ಕ ಹೋಗಿದ್ದಾಳ. ಅಯ್ಯಯ್ಯ ಅದಕ್ಕ ಮಿಸ್ ಕಾಲ್ ಮಾಡ್ಯಾ ತಡಿ. ಯಾವ್ದಕ್ಕೂ ಒಂದಿಟ್ಟು ಹಣಿ ಹಾಕಿ ಬರ್ತಾನೆ ಹೋಗಿ. ಈಕಿ ನನ್ನ ಸಸಿ ಕೊಜ್ಜಂದು ವಾರೆ ಐತಂತ ಒಳಗ ಮಾಡ್ಕೋವಲ್ಲಕ ಬರ ಮಟ. ವಾರೆ ಇದ್ರ ಯಾರ್ ಕೂಡ ಮಾತಾಡೋದಿಲ್ಲ. ಈಕಿ ವಾರೆ ಆಗದಕ್ಕ ಬಂದ್ನಂದ್ರ ಬರಬ್ಬರಿ ಬಿಗಿ ಬಂದ ಬಸ್ತಾ ಇರ್ತಾ ಒಳಗ. ಹಂಗಾರ ನಿಮ್ಮ ಅಂಟಿ ಮನೆಗೆ ಒಟ್ಟು ಹೋಗೇ ಬರ್ತಾನಿ. ಒಂದ್ ಏಳೆಂಟು ರೊಟ್ಟಿ ಕೊಟ್ಟು ಬಿಡಯವ. ಆಕಿ ವಡಿ ಬಜಿ ಏನ್ರ ಮಾಡಿದ್ದಾಳ, ಮತ್ತಿನ್ನೆಲ್ಲೇ ರೊಟ್ಟಿ ಹಂಚಿರ್ತೈತಿ ಪಾಪ. ತಾಯಿಲೆ ಒಂದ್ ಎಂಟು ರೊಟ್ಟಿ ಒಂದ್ ತಟಗ ಪಲ್ಯ ಕೊಟ್ಟು ಬಿಡು. ಒಯ್ದು ಕೊಟ್ಟೆ ಎದಕ್ ಹಚ್ಚಿದ್ಲು ಏನು ಕೇಳ್ಕೊಂಡು ಬರ್ತಾನಿ. ಒಲಿ ಮುಂದ ಹೊಗಿಯಾಗ ಕುಂತು ರೊಟ್ಟಿ ಮಾಡಕೊಡ್ದ ಇಷ್ಟತನ ತೇರ್ ಹೇಳ್ದತಿ. ಈಗ ಮಗಳ ಮನೆಗೆ ಎಂಟು ರೊಟ್ಟಿ ಒಯ್ಯಕಿಕ್ಕಿ ಮಾಡ್ತಾನ ತಡಿ ನಿನಗ. ಅಯ್ಯ ಎತ್ತಿ ನನಗೇನ್ ಗೊತ್ತು ನೀವು ಆಂಟಿ ಮನೆಗೆ ಹೋಗ್ತೀರಿ, ಆಂಟಿ ಮಿಸ್ಗಾಲ್ ಕೊಡ್ತಾಳ ಅಂತ ಹೇಳಿ. ಇನ್ನ ಈಗರ ಮುದ್ದಿ ತಿರುವಿ ಇಟ್ಟು ಬಂದ ನೀ ಒಲಿ ಮುಂದ. ಈಗ ಹೋಗಿ ರೊಟ್ಟಿ ಮಾಡ್ಬೇಕು. ಮಗನ ಹೊತ್ತಾಗಿ ಹೋದ್ರೆ ಅಂದ್ರ ಮತ್ತ ಅವ್ರ ಅತ್ತಿ ಎಲ್ಲರೂ ಹೋದಕಿ ಬಂದ್ಗಿಂದಾಳ. ಯಾಕಾಗೋಲ್ದಕ್ಕ ಮತ್ತೆ ಯಾವಾಗರ ರೊಟ್ಟಿ ಒಯ್ಯುವಂತ್ರಿ. ಹೋಗ್ರಿ ಒಟ್ಟು ಏನ್ ಅನ್ನೋದು ತಿಳ್ಕೊಂಡು ಬರ್ರಿ. ಅಯ್ಯ ನಿನ್ನ ದುರ್ಗಾ ನುಂಗ್ಲಿ, ಟೈಮ್ ಹನ್ನೊಂದಾತು, ಇನ್ನು ರೊಟ್ಟಿ ಮುದ್ದಿ ತಿರುವಿಯ? ಏನ್ ಮಾಡ್ಲಿ ಬಿಡ್ರಿ ಅತ್ತಿಯರ, ಆರಿದ್ ರೊಟ್ಟಿ ಯಾಕ ತಿನ್ನಂಗ ಆಗೋಲ್ವ. ಹಂಗಾರ ನಿಮ್ಗೂ ಹಂಚ ಮ್ಯಾಗಿಂದು ರೊಟ್ಟಿ ಮಾಡಿ ಕೊಟ್ರ ತಂದು ಈ ತಿರುವಿ ಇಟ್ ನೀವ. ಏನ್ ಗುರ್ತಿತ್ತು ಪಾಪ ಆಂಟಿ ನಿಮ್ಮನ್ನ ನೆನಸ್ಕೊಂತಾರಂತ ಹೇಳಿ. ಹೋಗ್ಲಿ ಬಿಡು, ಯಾಕಾಗೋಲ್ದಕ್ಕ ಎದಕ್ಕ ಮಿಸ್ಗಾಲ್ ಮಾಡ್ಯಾಳ ಕೇಳ್ಕೊಂಡು ಬರ್ತಾನಿ. ಹ್ಮ್ ಆತ್ ತಗೋರಿ. ಆದ್ರೂ ನನ್ನ ಮಗಳು ಫೋನ್ ಹಚ್ಚಾಕಿ ಯಾಕೆ ಮಿಸ್ಗಾಲ್ ಮಾಡಿದ್ದಾಳ? ಇರ್ಲಿ ತಡಿ, ಹೋಗಿ ನೋಡೇ ಬರ್ತಾನಿ. ಹೋಗ್ ಹೋಗ, ನಿನ್ನ ಮಗಳು ಮಿಸ್ ಕಾಲು ಮಾಡಿಲ್ಲ, ಫೋನು ಮಾಡಿಲ್ಲ. ನಾಯಿ ಕಾದಂಗ ಮನಿ ಕಾಯ್ತಾಳ ಬರೇ. ಯಾರ್ದರ ಮನಿಗೆ ಹೋದೆ ನನಂಗಿಲ್ಲ, ಬಂದೆ ನನಂಗಿಲ್ಲ. ಯಾರು ಹೊಟ್ಟೆನು ಬಾಯಾನು ಯಾರ್ದರ ಮುಂದ ಮಾತಾಡಿ ಮನಸ್ಸು ಹಗುರ್ ಮಾಡ್ಕೊಂಡೆ ನನ್ನಂಗಿಲ್ಲ. ಊರು ಮುದುಗಳ್ಳಿ ಕುಂತ ಬಿಡ್ತಾಳ ಬಾಗ್ಲ ಹಿಡ್ಕೊಂಡು ಅಜ್ಜಗಾವಲ. ಹೋಗು ಬಿಸಿಲಾಗ ತೇಕೋ ಅಂತ ಹೋಗಿರ್ತಿ ಮಗಳ ಮನೆಗೆ. ಅಷ್ಟ ದೌಡ ಮಗಳು ಮನೆಯಿಂದ ಕಳ್ಸೋದಿಲ್ಲ. ರೇಣುಕ ಆತ ಬರೇವ ಬಾರ ಯವ್ವ ಮೀನಾಕ್ಷಿ, ಯಾವತ್ತಾತ ದಾರಿ ನೋಡಕತ್ತ. ನಮ್ಮತ್ತೆಂದು ಇಲ್ಲೇ ಕುಂತ್ ಬಿಟ್ಟಾಳ ಮುಂಜಾನಿಂದ. ಏ ರೇಣುಂದಕ್ಕ, ನಾವ್ ಆಗಲೇ ಬಂದಿದ್ವಿ, ಮತ್ತೆ ನಿಮ್ಮ ಅತ್ತಿಗ ನೋಡಿ ಅಲ್ಲೇ ಕುಂತಿದ್ವಿ. ಈಗ ನಿಮ್ದ ಬುಡ್ಡಿಗ ಹೋತಲ್ಲ ರೀ, ಮತ್ತ ಅವ್ರಗ ನೋಡಿ ಬಂದ್ವಿ ನೋಡ್ರಿ. ಹೌದನ್ಲಿ ಪತ್ತವ, ಅದಕ್ಕ ಅನ್ಕೊಂಡೆ ನಾನು ಇಷ್ಟೊತ್ತಿಗೆ ಬರೋರು ಯಾಕೆ ಬಂದಿಲ್ಲ ಅಂತ. ಉಣಯವ್ವ, ನಿಮ್ಮ ಅತ್ತಿ ನಸಕ್ನ ಏನ್ರ ಅಂತ ಮಕ್ಕದ ಮ್ಯಾಗ. ಅವ್ವ ಅಕ್ಕಿ ಚಾಳಿ ಹಂಗ ಬಾ ಕುಂದ್ರ ನೋಟ. ಅಕ್ಷಿ ಪಾರಕ್ಕಂದ ಏನ್ರ ಸುದ್ದಿ? ಬಿಂಜಾಲರ ಪಾರಕ್ಕನ್ ಸುದ್ದಿ ಬೇಕಾ? ಹ್ಮ್ ಹ್ಮ್ ಏನ್ ಸುದ್ದಿಗ ಇಲ್ಲ ನೋಡ್ರಿ ರೇಣುಂದಕ್ಕ, ನಮ್ದಕ್ಕ ಮನಿಗೆ ಬಿ ಬಂದೇ ಇಲ್ಲ ರೀ ಅವ್ರ. ಹೌದಾ ರೇಣುಕ, ನಮ್ಮ ಮನಿ ಕಡೆನೂ ಆಗಿಲ್ಲಕ್ಕಿ. ಹಂಗಾರ ಊರಾಗ ಅದಾಳ ಏನು ಊರ್ ಬಿಟ್ಟು ಎಲ್ಲೇ ಹೋಗ್ಯಾಳ? ಹಾ, ಆಕೇನ್ ಹೋದಾಳ. ಆಕಿಗೆ ಹಾಲ್ ಕೊಡ್ಲಾರ್ದ ಬರಬ್ಬರಿ ಮಾಡಿದಿ ನೋಡ್ಲೆ ಮೀನಾಕ್ಷಿ. ಕರೇನಾ ಜಗ್ಗ ಸಿಟ್ಟು ಬಂದತಕ್ಕಿಗೆ. ಅಲ್ಲ ರೀ ರೇಣುಂದಕ್ಕ, ಮತ್ತೆ ಲಕ್ಷ್ಮೀ ದಕ್ಕ ಅಂತ ಬಂದ ಮ್ಯಾಗ ನಮ್ದಕ್ಕ ಹಾಲ್ ಕೊಟ್ಟಿಲ್ಲ ಅಂತ ನಮ್ದ ಚಾಡಾಗ ಅವ್ರ ಮುಂದೆ ಹೇಳಿದ್ರೆ ಚಾಡ ಹೇಳ್ತಾನ ಚಾಡ ಬೆಂಡ್ಲಾರ ಓಸರು ಕೂಡಿ ಒಂದ್ ಹನಿ ಹಾಲ್ ಕೊಟ್ಟಿಲ್ಲ ಹೇಳ್ತೇನೆ ನಾನು, ಒಂದಕ್ಕ ನೂರ ಛೇತನಿ. ತಡಿವ ಗ್ಯಾಸ ಹಾರ್ತೇವಿ, ಲಕ್ಷ್ಮಕ್ಕಗ ಒಂದು ಫೋನ್ ಹಚ್ಚೋನು. ಹಾ ಆತ್ ತಗೋರಿನಕ್ಕ, ಒಟ್ರು ಇಲ್ಲೇ ಇದೇವಿ ಮಾತಾಡೋಣಂತ. ನಾನು ಇಲ್ಲೇ ಅದಂತ ತಗೋ, ಏನ್ ಮಾತಾಡ್ತೀರಿ ಎಲ್ಲ ಕೇಳಿಸ್ಕೊಂತಾನಿ. ಹಲೋ ಲಕ್ಷ್ಮಕ್ಕ, ಹಲೋ ಲಕ್ಷ್ಮಕ್ಕ, ರೇಣವ ಆರಾಮದಿರಿ? ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ ನೋಡ್ರಿ. ವೀಕ್ಷಕರ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ, ಪ್ಲೀಸ್ ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೇನ್ರಿ, ವಿಡಿಯೋಕ ಒಂದ್ ಲೈಕ್ ಮಾಡ್ರಿ. ಹಂಗ ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ಬಹಳಷ್ಟು ಜನ ವಿಡಿಯೋ ನೋಡಕತ್ತೀರಿ, ಪ್ಲೀಸ್ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ, ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ದಯಮಾಡಿ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಇರ್ತೇನೆ. ಈಕಿ ಅಮ್ಮ ನಮ್ಮತ್ತಿ ಥು, ಎಂತ ಸೌಂಡ್ ಇವ್ರದ್ದು ಗೊರಕಿದೆ, ಅದಕ್ಕ ನನಗ ಅಡ್ಜಸ್ಟ್ ಆಗಂಗಿಲ್ಲ, ನಾ ಬರೋದಿಲ್ಲ ಅಂತ ಹೇಳ್ತಾನೆ. ಈ ನನ್ನ ಗಂಡ ಅರ್ಥನ ಮಾಡ್ಕೊಳಂಗಿಲ್ಲ. ಛೇ, ಇವತ್ ನಿದ್ದೆ ಮಾಡಕ ಆಗೋದಿಲ್ಲ. ಛೀ, ನಮ್ಮ ಮಾವ ಎಂತ ಪರಿ ಸೌಂಡ್ ಮಾಡ್ತಾನವ. ಯಾವರ ಸಣ್ಣ ಹುಡುಗರು ಇದ್ವಂದ್ರ ಮೆಟ್ಟ ಬೀಳೋದು ಗ್ಯಾರಂಟಿನ. ನಮ್ಮವ್ವ ಅಲ್ಲಿ ಕುಂತ ಹೇಳ್ತಾಳ, ಹೋಗ್ಬೇಕು ಮಾಡ್ಬೇಕು ಎಲ್ಲಾರು ಕೊಟ್ಟು ಬೆರಿಬೇಕು ಅಂತ ಹೇಳಿ. ನೋಡು ಇಲ್ಲಿ ಬಂದ್ರ ನನ್ನ ಪರಿಸ್ಥಿತಿ ಹಿಂಗೈತಿ. ಇವ್ ನನ್ನ ಗಂಡರ ತಿಳ್ಕೊಳ್ಳೋದಿಲ್ಲ, ನಮ್ಮವ್ವರ ತಿಳ್ಕೊಳ್ಳೋದಿಲ್ಲ. ಛೇ. ಶೋಭಾ, ಪ್ರೇಮಕ, ಈಗ ನಿದ್ದೆ ಹತ್ತಿಲ್ಲ? ನಿದ್ದೆ ಹತ್ತಿತ್ವಾ? ಅದು ಒಮ್ಮಿಕ್ಲೆ ಎಚ್ಚರ ಆತ್ ನೋಡ್ ನನಗೆ. ಹೌದಾ ಪ್ರೇಮಕ್ಕ, ಇವರೆಲ್ಲರೂ ಗೊರಕಿ ಸಪ್ಳಕ್ಕ ನನಗಂತೂ ನಿದ್ದಿನ ಬರವಲ್ದು. ಗೊರಕಿ ಹೊಡೆದ್ರ? ಹಾ, ಮತ್ತ ಈಗ ನೀನ್ ಕೇಳಿಲ್ಲ? ಇಲ್ಲಪ್ಪ ಕೇಳಿಲ್ಲ, ನನಗಂತೂ ನಿದ್ದೆ ಹತ್ತಿತ್ತ. ದಿನ ಇಷ್ಟೊತ್ತಿಗೆ ಓದಾಕ ಹೇಳ್ತೇನೆ ನಾನು ನೈಟ್, ಅದಕ್ಕ ಅದು ಡೈಲಿ ರೂಢಿ ಬಿದ್ದತ್ತಲ್ಲ, ಇಷ್ಟು ಹೊತ್ತಿಗೆ ಎಚ್ಚರ ಬಿಡ್ತತಿ. ಹೌದಾ? ಹ್ಮ್. ಶೋಭಾ, ನೀ ಹಿಂಗ ಮಾತಾಡ್ಕೊಂತ ಕುಂತ್ರ ನಿದ್ದೆ ಬರೋದಿಲ್ಲ. ನಿದ್ದೆ ಆಗ್ಲಿಕ್ರೆ ಭಾಳ ಸುಸ್ತಾಕೈತಿ. ಆ ಕಡೆ ಹೊಳ್ಳಿ ಮಲ್ಕೋ. ಹ್ಮ್, ಯಾಕಡೆ ಹೊಳ್ಳಿ ಮಕ್ಕೊಂಡ್ರು ಒಂಚೂರು ನಿದ್ದಿನ ಹತ್ತವಲ್ದು. ಶೋಭಾ, ದೇವ್ರ ನೆನೆಸ್ಕೊಂಡು ಕಣ್ಣು ಮುಚ್ಕೊಂಡು ಮಲ್ಕೋ, ತಾನ ನಿದ್ದೆ ಬರ್ತೈತಿ. ಸರಿ.
Water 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 bottle water water water.
ಏ ಬಾಯ್ ಮುಚ್ಚ, ಮುಂಜಾನೆ ಎದ್ದು ಮಕ್ಕೊಂಡಾರ ಅನ್ನೋದು ಒಟ್ಟು ಖಬರ್ ಅಬರ್ ಇಲ್ಲವೇ? ಎಂತ ಚಂದ ನಿದ್ದೆ ಹತ್ತಿತ್ತ. ಹಾ ಬಲೆ ಬಾಡ್ಕೋದಿ ಬಿಡು. ಬಾಟ್ಲಿ ಇಟ್ಕೊಂಡು ಏನ್ ಮಾಡಕತ್ತಿದಿ?
अरे नानी, पानी चाहिए क्या? Water water water.
ಏನಂದಿ? ಯಾವ ಊರ್ ಭಾಡ್ಯಾನ ನೀನ? ವಾಟರ ಏನೇನ್ ಹೆಸರು ಇಡಾಕತ್ತಿ ನನಗ? ತಗದಿ ಆಡ್ ಬಿಟ್ನಂದ್ರ ಬಾಟ್ಲಾಗ ಹೊಕ್ಕೊಂತಿ ಮಗನ. ಇಲ್ಲ ಬಂದಿ ಆ ಮೂಳಿ, ಇದು ನಮ್ಮ ಹೆಸರ್ಲೇ ರಿಸರ್ವೇಶನ್ ಆಗೈತಿ ಅಂತ ಕೊಲ್ಯಾಗ ಬಂದು ವಾಟರು ಪಾಟರು ಅಂತ ಒದ್ರಾಕುಂತಾನ. ಹೋಗ ಶಾಣೆ ಅದಿ.
अरे पागल बुड्ढी है।
ಎಲ್ ಬೇಮ ಅವ ನೀರಿನ ಬಾಟ್ಲಿ ಮಾರವ. ಹೋಲ್ ಬಿಡು ತಂಗಿ, ಯಾವನಾರ ಯಾಕಿರ್ವಲ್ಲಕ್ಕ ಪಿಚ್ಚೆ. ಲಕ್ಷ್ಮವ್ವ, ಹ್ಮ್ ಹೇಳಲೆ ಲಕ್ಷ್ಮವ್ವ, ಸೂರ್ಯ ಬಂದ ಹೇಳ. ಒಂದಿಟ್ಟು ಹಾಳಗಸ ಹೊಡೆದು ಒಟ್ಟು ನೀರು ಉಗ್ಗ ಇವ ಅಂದ್ರ ಮಕ ಪಕ ತಕ್ಕೊಂಡು ಒಟ್ಟು ಚಾಪ ಕುಡಿಯನಂತ. ಹಾಳಗಸ ಇಟ್ಕೊಂಡು ಹಿಂಗ್ ಮಕ್ಕೋಬಾರ್ದು. ಎತ್ತಿ ಸುಮ್ಮನೆ ಮಕ್ಕೋ, ಮನಿ ಅಲ್ಲಿದೆ. ಲೇ ಲಕ್ಷ್ಮವ್ವ, ಹುಬ್ಬಳ್ಳಿ ಇಂತ್ರನ ಪೂನಾ ಕೊಯ್ದು ಬಿಡ್ತೈತಿದು ಗಾಡಿ. ಹಾ ಮನಿಕ್ಕಿಂತ ಹೆಚ್ಚವ ಪಾಪ ಒಟ್ಟು ವಾಗ ತೀವಚ್ಚಕರ ಮಾಡ್ಕೋಬೇಕ. ಅಮ್ಮ ಇದ್ರಾಗ ಕಸ ಪಸ ಹೊಡ್ಕೊಳಕ ಕಸಬರ್ಗಿ ಇರಂಗಿಲ್ ಬೇ. ಮಕ್ಕೋ ನೀನು, ಅವ್ರ ಅತ್ತಿಯರು ಮಕ್ಕೋಲಿ. ಎದಕ್ಕೆ ದೀಶ್ ದೌಡು? ಏನ್ ಮಾಡ್ಲಿ ಬಿಡ ಪ್ರೇಮವ್ವ, ಎಂತ ಚಂದ ನಿದ್ದೆ ತಿತ್ವ ಬಾಡ್ಕೋ ಎಲ್ಲಿಂದ ಬಂತ ನೋಡುವ. ಏನ್ ಒದರ್ತತಿ ಎಂತಾನ ಎತ್ರಾತ ನಿದ್ದೆ ಹತ್ವಲ್ದು ಮಾಡವಲ್ದು. ಎತ್ತಿ ಹಂಗ ಉಳ್ಕೊ, ನಿದ್ದೆ ಬಂದಿಲ್ಲ ಅಂದ್ರ. ಅಲ್ಲೇ ಸೋಭವ ಸೂರ್ಯಪ್ಪ ಪ್ರೇಮವ್ವ ಮಕ್ಕೋಲಿ. ಹೌದು ಪ್ರೇಮವ್ವ, ನೀ ಯಾಕೆದ್ದಿ? ಯಮ್ಮ ಅದು ದಿನ ಓದಾಕ ಇಷ್ಟೊತ್ತಿಗೆ ಹೇಳ್ತೇನೆ ನಾನು ರಾತ್ರಿ, ಅದಕ್ಕ ಎತ್ತರ ಆಗ್ಬಿಟ್ಟತ್ ನನಗ. ಪ್ರೇಮ ಇಷ್ಟೊತ್ತಿಗೆ ಎದ್ದು ಓದ್ತೀಯ? ಹ್ಞೂನ್ರಿ ಅತ್ತಿ. ಏ ಹುಡುಗಿ ನಿದ್ದೆ ಯಾವಾಗ ಮಾಡ್ತೀಯವ್ವ? ಮಧ್ಯಾಹ್ನದಾಗ ಒಂದಿಟ್ಟು ಮಕ್ಕೊಂತೇನ್ ಬೇ. ಹಾಸ್ಟೆಲ್ನಾಗ ಹುಡುಗರು ಆಗ್ಲೆಲ್ಲ ಕಿಲೆ ಬಿಲೆ ಕಿಲೆ ಬಿಲೆ ಹಚ್ಚಿ ಬಿಡ್ತಾರ. ಹಿಂಗಾಗಿ ರಾತ್ರಿನ ಎದ್ದು ಓದ್ಕೊಂತೇನ್ ಬೇ, ಗದ್ಲಿರಂಗಿಲ್ಲ ಏನಿಲ್ಲ, ಓದಿದ್ದು ಒಂಚೂರು ತಲೆಯಾಗನು ಹೊಕ್ಕತಿ. ಹೌದನವ? ಯವ್ವ ಬೇಷಾಗ್ಲಿ ಬಿಡು, ಕಷ್ಟಪಟ್ಟು ಓದಾಕ್ ಕುಂತಿದಿ, ದೇವ್ರು ನಿನ್ ಕೈ ಹಿಡಿಲಿವ. ಆದ್ರೂ ಬಾಳ್ ನಿದ್ದೆ ಕೆಟ್ಬಿಡವ, ನಿದ್ದೆ ಕೆಟ್ಟ ಕೆಟ್ಟು ಮತ್ತೊಂದ್ ಜಡ್ ಚಲೋ ಅಕ್ಕಾವು. ಇಲ್ಲ ಅತ್ತಿ, ಮಧ್ಯಾಹ್ನದಾಗ ಮಕ್ಕೊಂಡಿರ್ತೇನೆ, ಒಂದ್ ಎರಡ್ ಮೂರ್ ತಾಸ ಮಕ್ಕೋತೇನೆ. ಆತ್ ಬಿಡುವ. ಎತ್ತಿ ಪ್ರೇಮ ಓದಾಕ್ ಕುಂತಾಳ, ಒಟ್ಟು ಸುಮ್ಮನೆ ಕುಂದ್ರು. ನೀ ಮಕ್ಕ, ನಾ ಸುಮ್ಮನೆ ಕುಂದಿರ್ತಾನೆ.
चाय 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 रे चाय,
ಈ ಹುಡುಗ ಐತಿ ಮೀಸಿ ನೋಡು, ಇಟ್ಟು ಉದ್ದ ಐತಿ.
चाय चाय चाय।
ದಾರಿ ಕಟಾಪ್.
अरे ये बुड्ढी ऐसी क्यों खड़ी है? प्रेमा जी चाय चाहिए क्या?
ನೀ ಬೆಕ್ಕದ್ ಹೋದ್ರ ತಮ್ಮ, ನಿನಗ ದಾರಿ ಬಿಟ್ರ ಹಾ ನಾನ ನಮ್ಮಪ್ಪನ ಮಗಳಲ್ಲ.
अरे बुड्ढी को तो हिंदी नहीं समझता। चाय चाय पीते हो?
ನೋಡೆ, ಇದು ನಾವು ರಿಸರ್ವೇಶನ್ ಮಾಡೀವಿ, ಕೊಂಡ ಬಟ್ಟಿ ರೊಕ್ಕ ಕೊಟ್ಟು. ಇಲ್ಲಿ ಹಾದ್ ಹೋಗ್ಬೇಕಂದ್ರ ನನ್ನ ಕೇಳಿ ಹೋಗ್ಬೇಕು.
क्या बोलती तू?
ಏ ತೂಗಿ ಅಂದಿ ಮಕ್ಕಕ್ಕ ಮಾರ್ಕೆತಂಗ ಒಂದ್ ಕೊಡ್ತಾನಿ, ಅತ್ತಾಗ ಬಾಗಲ್ಲೇ ಹೋಗು, ಇತ್ತಾಗ ಅಡ್ಡಾಡಂಗಲ್ಲ ಹೇಳಿರ್ತಾನ ನಿನಗ. ಬೇ ಯಮ್ಮ, ಅವರು ಚಾ ಮಾರರ್ಬಿ, ಇಲ್ಲಿ ಹಾದು ಹೊಕ್ಕರ, ಹಂಗ ದಾರಿ ಬಿಡಂಗಿಲ್ಲ ಅನ್ಬಾರ್ದು. ಪ್ರೇಮವ್ವ ನೀ ಸುಮ್ಮನೆ ಓದ್ಕೋ, ನನಗೆಲ್ಲ ಗುರ್ತೈತಿ. ಏ ಗಿಡ್ಡ ಮುಳ, ನಿನಗೊಮ್ಮೆ ಹೇಳಿದ್ರ ಅರ್ಥ ಆಕತಿಲ್ಲ ಕನ್ನಡ. ಹಾ ಇಲ್ಲಿ ಹಾದು ಹೋಗಂಗಿಲ್ಲ. ಎತ್ತಿ ಹಿಂಗ್ಯಾಕ ಶಕ್ತಿಮಾನ್ ಹೆಂಗ ಎರಡು ಕೈ ಮ್ಯಾಕ್ ಮಾಡಿ ನಿಂತಿದಿ? ಮತ್ತ ನೋಡಿ ಅವನ್ನ ಗೆಡ್ಡು ಹೋತ ಮರಿ ಎಷ್ಟಿರ್ಬೇಕು ಸೊಕ್ಕ. ಹಾ, ನಮ್ ಕೋಲ್ಯಾಗ ಹಾಶ್ ಹೊಂಟಾನ, ಓದಕ ದಾರಿ ಕಟಾಪ್ ಮಾಡೇನಿ. ಅಲ್ಲ ಯತ್ತಿ, ಹಾ ಚಾ ಮಾರವ ಪಾಪ, ಅವಂಗ್ಯಾಕ ಹಾದಿ ಬಿಡುವಲಿ? ಹ್ಞೂ, ಮತ್ತ ಹಂಗ ಅಲ್ಲಿ ಅವನ ಕಂಡ ಬಿಟ್ಟು ರೊಕ್ಕ ಕೊಟ್ಟು ಸಂತ್ಯಾ ರಿಸರ್ವ್ ಮಾಡ್ಯಾನ ಇದನ್ನ. ಹಾ, ಮತ್ತ ನಮ್ ಕೋಲ್ಯಾಗ ಇವ್ಯಾಕ ಹಾಶ್ ಹೋಗ್ಬೇಕು?
अरे कोई हिंदी समझते है या नहीं?
अरे भैया, आप जाइए, मैं इनको समझा दूंगी।
अरे मैडम, जाऊं तो कहाँ से जाऊं, बुड्ढी तो सामने से हटती नहीं।
ಏನಂದಿ? ಏ ಅಮ್ಮ, ಅವ ಹಿಂದಿ ಒಳಗ್ ಮಾತಾಡಕತ್ತಾನ ಬೇ. ಹಟತಿ ನಹಿ ಅಂದ್ರ ಸರಿವಲ್ಲ ಅಮ್ಮ ಅನ್ನಕತ್ತಾನ ಬೇ. ಆ, ಹಿಂಗನ? ಹ್ಮ್, ಸರಿ ಬೇಕಂದ್ರ ಒಂದ್ ಶರ್ತ್ ನೋಡು. ಶರ್ತ ಏನ? ಸಕ್ರಿ ಹಾಲು ಮುಂದಿದ್ದಿದ್ದು ಚಾನ ಎರಡ್ ಕಪ್ ಫ್ರೀ ಕೊಟ್ಟು ಹೋಗ್ಬೇಕು ನೋಡು, ಅಂದ್ರ ಹಾದಿ ಬಿಡ್ತಾನಿ. ಎತ್ತಿ, ನಾ ಇನ್ನೂ ಬಾಯಿ ತಕೊಂಡಿಲ್ಲ, ಚಾ ಕುಡಿಯಂಗಿಲ್ಲ ನಾನು. ನೀನೇ ಒಂದು ಕುಡಿ ಅಂತಿ ಬಾ, ರೊಕ್ಕ ಕೊಡ್ಬೇಕು. ಹಂಗ ಇಸ್ಕೊಂಡ್ರ ಕೊಡೋದಿಲ್ಲ ಅವರು. ನಿನಗೆ ಯಾರ ಮಕ ತಕೊಂಡ್ ಚಾ ಕುಡಿ ಅಂದ್ರ ನಾನ ನನಗ್ ಕೇಳಾಕುಂತಾನಿ. ಎರಡ್ ಕಪ್ ಚಾ ಕೊಟ್ನಂದ್ರ ಸರಳ ಕೈ ಬಿಡ್ತಾನಿ ಇವಂಗ ಹಾದಿನ. अरे चाय वाला, देख, नानी को दो कप चाय दे दे, तभी तुमको रास्ता देगी।
अरे मैडम जी, पैसे कौन देंगे?
देखो, आप चाय नानी के हाथ में दे दो, यहाँ पे आओ साइड पे, मैं पैसा दे दूंगी।
चलो अच्छा ठीक है, ये लीजिए चाय।
खरेಪ್ಪ ಸುಡ ಚಾ.
चलो मैडम, पैसे दीजिए।
हाँ भैया. ದಾರಿ ಅಡ್ಡ ಕಟ್ಟಿದ್ದಕ್ಕೂ ಉಪಯೋಗ ಆತ, ಪೈಸೆ ಲೇ ಲೋ.
हाँ मैडम जी।
ನೋಡ್ದೇನ್ಲೇ ಲಕ್ಷ್ಮವ್ವ, ದಾರಿ ಅಡ್ಡ ಹಿಡ್ದ್ನಿ ಜಕ್ಕಸ್ತ ಹೆಂಗ ಚಾ ಫಿರಿ ಕೊಟ್ಟ. ಆತ ಬಿಡು, ಪುನಃ ಮುಟ್ಟೋದ್ರಾಗ ಇನ್ನು ಏನೇನ್ ಅವಾಂತರ ಮಾಡ್ತೀಯ ಯಾರಿಗ್ ಗೊತ್ತು. ಕೆತ್ತಿ, ಚಾ ಕುಡ್ದು ಒಟ್ಟು ಸುಮ್ಮನೆ ಕುಂದ್ರು. ಪ್ರೇಮವ್ವ ಓದ್ಕೊಳಕ್ ಕುಂತತಿ. ಬರೀ ಹಿಂಗ್ ಗದ್ಲ ಹಿಡ್ಸಿದೆ ಅಂದ್ರ ಆಕಿಗೆ ಓದಾಕ ಅದೇನ ಅಂತಾರ್ಲೇವ, ಡಿಸ್ಟರ್ಬ್ ಆಕತಿ. ಚಾ ಇಲ್ಲದಕ್ಕ ತಲಿ ಓಡವಲ್ದಾಗಿತ್ತ ಇವ. ಇನ್ನು ಚಾ ಕುಡಿದು ಸುಮ್ಮನೆ ಕುಂದಿರ್ತಾನ ನೋಡು, ಜಪ ಮಾಡ್ಕೋ ಅಂತ. ಹ್ಮ್, ಅಷ್ಟ್ ಮಾಡು.